Lakshmi, Shivappa Gowda ಬರ್ತಾನೋದಿಲ್ಲ? ಅಕ್ಕ, ನೀ ಏನು ಚಿಂತೆ ಮಾಡ್ಬೇಡ, ಆರಾಮಿರ, ಬಂದ ಬರ್ತಾರ, ಎಲ್ಲಿ ಹೋಗುದಿಲ್ಲ. ಅಕ್ಕ ತಮ್ಮ ಇಬ್ರು ಬೆಟ್ಟಾಗೆ ಅಕ್ಕೇರಿ. ಲಕ್ಷ್ಮಕ್ಕ, ರೇಣಕ್ಕ, ಮೀನಾಕ್ಷಕ್ಕ, ಪಾತವಕ್ಕಾರ, ಪಾರಕ್ಕಾರ ಐದು ಮಂದಿ ನಮ್ ಸಹಾಯಕ್ಕದಾರ. ಅವ್ರ ಏನಿಲ್ಲಂದ್ರು ನಿಮ್ ತಮ್ಮನ್ ಹುಡುಕಿ ಕರ್ಕೊಂಡು ಬಂದ ಬರ್ತಾರ. ಗೌಡ್ರನ್ನ ಎಲ್ಲಿ ಇಟ್ಟಿದ್ದಾಳಕಿ ಎಡದರ? ಎಲ್ಲಿಟ್ಟಾಳೋ ಏನೋ ನಮ್ಮವ್ವ, ಯಾಕೆ ಹಿಂಗ್ ಮಾಡಾಕತ್ತಾಳೋ ಏನೋ ಒಂದು ತಿಳಿವಲ್ದು ಬೇ ನಮಗ.
ಇಲ್ಲ, ಅಕ್ಕಿ ಶಾರದವ್ವ ಉಂಡು ಮನಿಗೆ ದ್ರೋಹ ಬಗದಾಳ ಅಂದ್ರ ಅಕ್ಕಿದು ಪಾಪದ ಕೊಡ ತುಂಬೇತಿ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ.
ಪಾಪ ಅಕ್ಕ ತಮ್ಮನ್ನ ಇಷ್ಟು ದಿನ ದೂರ ಇಟ್ಲೆ, ಆ ಪಾಪ ಆಕಿನ ಎಂದು ಬಿಡುದಿಲ್ಲ.
ಶಿವಪ್ಪ ಗೌಡ ಯಾವಾಗ ಬರ್ತಾನೋ, ಅವನ ಮಕ ನಾವ್ ಯಾವಾಗ ನೋಡ್ತೀವಿ?
ಖರೇನ, ಯಾವಾಗ ಅವ್ನ ಮಕ ನೋಡ್ತೇನೋ, ಯಾಡ್ ಯಾವಾಗ ಮಾತಾಡ್ತೇನೋ ಅನ್ನಂಗಾಗೈತಿ. ಗೌಡ್ಶನಿ, ಗೌಡ್ಶನಿ, ಅಲ್ಲಿ ನೋಡ್ರಿ, ದೆವ್ ಬಂದೈತಿ, ದೆವ್ ಬಂದೈತಿ. ಅವೇಮ್ಮ ಎಲ್ಲಿ? ಅಯ್ಯೋ, ದೆವ್ ಬಂದೈತಲ್ರಿ ಗೌಡ್ಶನಿಯರ, ಬರ್ರಿ ಇತ್ತಾಗ. ಲಕ್ಷ್ಮಿ, ಇದ್ಯಾರ ಯವ್ವ ದೆವ್ವ ಮನುಷ್ಯ? ಯಾರ್ ನೀವ?
ನಾ ಯಾರಾದ್ರ ನಿಮಗೇನ?
ಯಾರ್ ನೀವ? ಇಲ್ಲಿಗೆ ಯಾಕೆ ಬಂದಿರಿ?
ನಾನು ಇಲ್ಲೇ ಲಕ್ಷ್ಮಿ ಅನ್ನೋರ್ನ ಭೇಟಿಯಾಗಕ್ ಬಂದೇನಿ.
ಲಕ್ಷ್ಮಿ ಅನ್ನೋರ್ನ? ನಾನೇ ಲಕ್ಷ್ಮಿ ಅನ್ನೋರ.
ಓ, ನೀವೇ ಲಕ್ಷ್ಮಿ ಅನ್ನೋರ? ನಿಮಗೊಂದ್ ವಿಷಯ ಹೇಳುದಿತ್ತು.
ಏನ್ ವಿಷಯ?
ನಿಮ್ಮ ಗೌಡ್ರು ಕಾಣೆ ಆಗ್ಯಾರ, ಗೊತ್ತಿರ್ಬೇಕು ನಿಮಗ.
ಹಾ, ನನಗ್ ಗುರ್ತೈತಿ.
ನೀವೇನಾದ್ರೂ ಪೊಲೀಸ್ ಗೀಲೀಸ್ ಅಂತ ಹೋದ್ರ ನಿಮ್ಮ ಅಜ್ಜ ನಿಮ್ ತಮ್ಮ ನಮ್ ಕಸ್ಟಡಿ ಒಳಗದಾರ.
ಯಾರ ಅಜ್ಜ ತಮ್ಮ? ಅಕ್ಕ, ನಮ್ಮ ಅಜ್ಜ ನಮ್ಮ ತಮ್ಮನ್ ಮಾತಾಡಕತ್ತಾನವ.
ನಾ ಹೇಳೋದು ಲಕ್ಷ್ಯ ಕೊಟ್ಟು ಕೇಳ. ನಿಮ್ಮ ಅಜ್ಜ ನಿಮ್ಮ ತಮ್ಮ ಜೀವಂತ ಇರ್ಬೇಕಂದಿ ಬಾಯಿ ಮುಚ್ಕೊಂಡಿರ್ಬೇಕ. ಈ ವಿಷಯ ಏನಾರ ಪೊಲೀಸ್ ಗೀಲೀಸ್ರಿಗೆ ಗುರ್ತಾತು, ಅವರಿಬ್ರು ಅಲ್ಲೇ ಖತಮ್.
ನಾ ಯಾವ ಪೊಲೀಸರಿಗೂ ಹೇಳಂಗಿಲ್ಲ. ಎಲ್ಲಾರನ್ನೂ ಕಟ್ಟಿ ಹಾಕಿ ಕೂಡಿ ಹಾಕಿದ್ರೆ ನಿಮ್ಗೆ ಏನ್ ಸಿಗ್ತೈತಿ? ನಿಮಗ್ ದೇವ್ರು ಒಳ್ಳೇದ್ ಮಾಡೋದಿಲ್ಲ.
ನಮಗ ದೇವ್ರ ಒಳ್ಳೇದ್ ಮಾಡ್ತಾನೋ ಕೆಟ್ಟದ್ ಮಾಡ್ತಾನೋ ಆಮೇಲ್ರಿ. ನೀವ್ ಯಾರ ಪೊಲೀಸ್ ಸ್ಟೇಷನ್ಗೆ ಹೋಗೋ ವಿಚಾರ ಇತ್ತಂದ್ರ ನಿಮ್ಮ ಜೀವ ನಮ್ಮ ಕೈಯಾಗ ಹೊಕ್ಕತಿ, ವಿಚಾರ ಇರ್ಲಿ.
ಥೂ, ಆ ಶಾರಿದು ಒಂದು ಜೀವನಾನ ಎಷ್ಟು ಮಂದಿಗೆ ತ್ರಾಸ್ ಕೊಡಾಕತ್ತಾಳ ನೋಡಕ್ಕೆ.
ನಾ ಹೇಳಿದ್ದು ತಿಳಿತೋ ಇಲ್ಲ?
ತಿಳಿದೈತಿ.
ಏನ್ ತಿಳಿದತ್ ಹೇಳ್ರಿ.
ನಾವು ಈ ವಿಷಯನ ಯಾವ ಪೊಲೀಸರಿಗೂ ತಿಳ್ಸಂಗಿಲ್ಲ.
ಹಾ, ಒಂದ್ ವೇಳೆ ತಿಳ್ಸಾಕ್ ಹೋದ್ರಿ ಏನಕ್ಕತಿ?
ನಮ್ಮ ಅಜ್ಜ ನಮ್ ತಮ್ಮ ಸಾಯ್ತಾರ.
ಅಷ್ಟ ಅಲ್ಲ, ನಿಮ್ಮ ಗೌಡನ ಕುತ್ತಿಗೆ ಕಚಕ್ಕತಿ.
ಹಂಗ್ ಮಾಡ್ಬೇಡ್ರಿ, ನಾವ್ ಯಾವ ಪೊಲೀಸರಿಗೂ ತಿಳ್ಸಂಗಿಲ್ಲ. ನಾವ್ ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ. ಅವ್ರ ಜೀವಕ್ಕೆ ಏನು ಮಾಡ್ಬೇಡ್ರಿ. ಅಯ್ಯೋ, ಎಂತ ಗತಿ ಬಂತ. ನನ್ನಿಂದ ಅಜ್ಜನ ಹಿಡ್ಕೊಂಡೋಗ್ಯಾರ, ಚಿನ್ನನ್ನು ಹಿಡ್ಕೊಂಡೋಗ್ಯಾರ. ಶಾರಿ ಯಾರ್ಯಾರಿಗ ಇನ್ನೂ ಎಷ್ಟೆಷ್ಟು ತ್ರಾಸ್ ಕೊಡ್ತಾಳೋ ಏನು. ಮ್ಯಾಲ್ ಕುಂತ ದೇವ್ರು ಕಣ್ಣ ಮುಚ್ಕೊಂಡನವ. ಯಾಕೆ ಹಿಂಗ್ ಮಾಡಾಕತ್ತೀವಿ? ಇಷ್ಟು ಮಂದಿಗೆ ಯಾಕೆ ತ್ರಾಸ್ ಕೊಡಾಕ್ ಕುಂತಿ? ತೂ, ಆಕಿ ಹೆಣ್ಣಲ್ಲ, ಹೆಣ್ಣ ಜಾತಿಗೆ ಅವಮಾನ. ಅಕ್ಕ, ಏನ್ ಮಾಡೋದಂತ ದಾರಿನ ತೋಚವಲ್ದ. ಏನ್ ಮಾಡೋಣ? ಪೊಲೀಸರಿಗೆ ಹೇಳ್ಬೇಕಂದ್ರ ಇಷ್ಟು ಮಂದಿ ಜೀವ ಆಪತ್ನಾಗೈತಿ. ನನಗನಸ್ತೈತಿ ರೇಣಕ್ಕಾರ ಪಾರಕ್ಕಾರ ಎಲ್ಲಾರು ಅವ್ರ ಕೈಯಾಗ ಸಿಕ್ಕೊಂಡಿರ್ಬೇಕಕ್ಕ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬಿಡಿಸ್ಕೊಂಡ್ ಬರ್ತಿದ್ರ ಅವ್ರು. ಲಕ್ಷ್ಮಿ, Lakshmakka ಅಂತೂ ಇಂತೂ ಬಂದ್ರೆ ಎಲ್ಲದಾರ ನಮ್ ಗೌಡ್ರು ಬಿಡಿಸ್ಕೊಂಡ್ ಬಂದಿರೆ. ಲಕ್ಷ್ಮಿ ಹೋಗಿದ್ವಿ ನೆಲ ಮನ್ಯಾಗ ಇಟ್ಟಾಳ ನಿಮ್ ಗೌಡ್ರನ್ನ. ಆದ್ರಲ್ಲಿ ಬರ್ತಿ ಕಾವಲೈತಿ, ಅಷ್ಟ ಸರಳ ಹೋಗಿ ನಾವು ಬಿಡಿಸ್ಕೊಂಡ್ ಬರಕ್ ಆಗೋದಿಲ್ಲ. ಮತ್ತೆ ರೇಣುಂದ ಅಕ್ಕ ಪಾರಂದ ಅಕ್ಕ ಹೋಗ್ಯಾರು, ಅವ್ರದ್ದು ಗತಿ ಏನಾಗೈತಿ ನಮಗ್ ಗೊತ್ತಿಲ್ಲ ನೋಡ್ರಿ. ಮತ್ ಬಿಡಿಸ್ಕೊಂಡ್ ಬರ್ತಾರೋ ಏನಿಲ್ಲ ಅಂತ. ಲಕ್ಷ್ಮಿ ಬಾ ನಮ್ ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಡೋನು. ನಾವು ಗೌಡ್ರನ್ ಮುಚ್ಚಿಟ್ಟಿದ್ದು ಮನಿ ನೋಡೇವಿ, ಅಲ್ಲೇ ಕರ್ಕೊಂಡು ಹೋದ್ವಿ ಅಂದ್ರೆ ಎಲ್ಲ ಗುರ್ತಕತ್ತ ಅವ್ರಿಗೆ. ಪೊಲೀಸ್ ಕಂಪ್ಲೇಂಟ್ ಲಕ್ಷ್ಮಕ್ಕ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಲಕ್ಷ್ಮಿ? ನಮ್ಮ ಕಡೆಯಕ ದಾರಿ ಓದಿರೋದು ಅದೊಂದ. ಪೊಲೀಸರ ಸಮೇತ ಹೋದ್ವಿ ಅಂದ್ರೆ ನಿನ್ನ ಗಂಡ ನೆಲಮನೆ ಕಟ್ಟೇಕ್ಯಾರ ಸಿಗ್ತಾನ ಅಷ್ಟ್. ಅದ್ರಾಗ ಮತ್ತ ಪಾರಕ್ಕ ರೇಣಕ್ಕ ಅಲ್ಲೇ ಅದಾರ ತಳಗ, ಅವ್ರ ಜೀವಕ್ಕೆ ಏನ್ರ ಆತಂದ್ರ? ಹೌದ್ರಿ ಗೌಡ್ಶಾನಿಂದ ಅಕ್ಕ, ಅದಕ್ಕ ನಿಮ್ಗ ಕರ್ಕೊಂಡು ಹೋಗಕ್ ಬಂದೇವ್ರಿ. ಮತ್ತ ಗೌಡ್ಶಾನಿ ಈಗೆಲ್ಲ ಮಾತಾಡಕ್ ಟೈಮ್ ಇಲ್ಲ, ಮೊದ್ಲು ಹೋಗಿ ಕಂಪ್ಲೇಂಟ್ ಕೊಡೋನ್ ಬರ್ರಿ. ಕಂಪ್ಲೇಂಟ್ ಮುಗಿದೋತ. ಕಂಪ್ಲೇಂಟ್ ಕೊಟ್ವಿ ಅಂದ್ರ ಯಾರು ಜೀವಂತ ಉಳಿಯಂಗಿಲ್ಲ. ಯಾರು ಜೀವಂತ ಉಳಿಯಂಗಿಲ್ಲ ಯಾಕೆ? ಲಕ್ಷ್ಮಕ್ಕ, ಆ ಶಾರವನ್ ಕಡೆದ ಒಬ್ಬವ ದೆವ್ವನ್ ಮಕದವ ಬಂದಿದ್ದ. ಅವ ಹೇಳೋದ ಪೊಲೀಸ್ ಗಿಲೀಸ್ ಅಂತ ಹೋದ್ರೆ ನಮ್ಮ ಅಜ್ಜನ್ನ ನಮ್ಮ ತಮ್ಮನ್ನ ಎಲ್ಲೋ ಕೂಡಾಕ್ಯಾರ. ನೀವೇನಾರ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿದ್ರಿ ಅವ್ರ ಕುತ್ತಿಗೆ ಕಚಕ್ಕಾಕೈತಿ ಅಂತಂದಾರ. ನಿಮ್ಮ ಅಜ್ಜನ ನಿಮ್ ತಮ್ಮನ ಕೂಡಾಕ್ಯಾಳ? ಥೂ, ಹೆಣ್ಣ ಜಾತಿಗೆ ಅವಮಾನ. ಏನ್ ಕ್ರಿಮಿನಲ್ ಮುದುಕಿ ಐತ್ರಿ ಅದು. ಒಂದು ಸಮಸ್ಯೆ ಬಗೆಹರಿದ್ರಾಗ ಮತ್ತೊಂದ್ ತಂದಿಟ್ಟಾಳ. ಏನ್ ಮಾಡ್ಲೆ ಮೀನಾಕ್ಷಿ, ಒಂದ್ ಕಡೆ ನಮ್ಮ ಅಜ್ಜ ನಮ್ಮ ತಮ್ಮ, ಇನ್ನೊಂದ್ ಕಡೆ ನನ್ನ ಗಂಡ, ರೇಣಕ್ಕ ಪಾರಕ್ಕ, ಇಷ್ಟು ಮಂದಿ ಜೀವ ಆಪತ್ನಾಗೈತಿ. ಆಕಿಗೆ ಏನ್ ಮಾಡ್ಬೇಕಾತಂತ ನಾನು. ಇಲ್ಲಿ ನೋಡ ಲಕ್ಷ್ಮಕ್ಕ, ಅಕ್ಕಿದಂತ್ರು ಅತಿ ಆತ. ಇದಕ್ಕೆ ಏನಾರ ಒಂದು ಉಪಾಯ ಹುಡ್ಕಬೇಕ್ ನಾವ. ಕರೇನ ಅಕ್ಕಿಗೆ ಒಂದ್ ಏನಾರ ಗತಿ ಕಾಣಿಸಬೇಕ. ನಮ್ಮ ಇಡೀ ಮಂತನನ ಚಿನ್ನ ಚಿದ್ರಿ ಮಾಡಾಳಕಿ. ಹುನ್ರಿ ಲಕ್ಷ್ಮೀ ಅಕ್ಕ, ಮತ್ತ ಆಕಿದ ಬರೇ ಆಟಾಗ ನೋಡ್ಕೊಂಡ್ ಕುಂದ್ರದೇನ್ರಿ? ಆಕಿಗೆ ಬರಬರಿ ಸಬಕಗಸಿ ಮತ್ತ ಕಲಸ್ಬೇಕ್ ನೋಡ್ರಿ. ಏನ್ ಮಾಡ್ಬೇಕಾತ ಯವ್ವ, ಸುತ್ತಾಲು ಬಂದು ಸುತ್ತುವರ್ದಂಗ ಆಗ್ಬಿಟ್ಟತಿ. ನನ್ ತಮ್ಮನ್ ನೋಡಿ ಎಷ್ಟ್ ದಿನ ಅಂತ ಹೆಂಗ್ ಬಿಡಿಸ್ಕೊಂಡ್ ಬರ್ಬೇಕು ಏನು, ನನಗೂ ಏನು ವಿಚಾರ ಹೊಳೆಯವಲ್ದ. ಅಪ್ಪ ದೇವ್ರ ಏನಾರ ದಾರಿ ತೋರಿಸ್ಪ. ಪಾಪ ರೇಣಿ ಪಾರಿದ ಗತಿ ಏನಾಗೈತೆ ಏನೋ ದೇವ್ರಿಗೆ ಗೊತ್ತ. ಅದ್ರ ಬೇರೆ ಒಳಗ್ ನೆಲ್ಮನ್ಯಾಗ ಇಟ್ಟಾರು, ಅಲ್ಲಿ ಹೋಗ್ಯಾರ ಅವ್ರ. ಪಾಪ ಏನ್ ಮಾಡ್ಬೇಕಾತ? ನನಗಂತ್ರು ಲಕ್ಷ್ಮಕ್ಕ ಒಟ್ಟ ಯಾ ದಾರಿನೂ ಕಾಣವಲ್ದ ಯವ್ವ. ಎಲ್ಲಾರು ಬರ್ರಿ, ನೀರ್ ಕುಡಿದ ಒಂದಿಟ್ ಶಾಂತ ರೀತಿಯಿಂದ ಕುಂತ ವಿಚಾರ ಮಾಡೋನು, ಏನ್ ಮಾಡಿದ್ರ ಅವ್ರನ್ನ ಬಿಡ್ಸಾಕಾಕೇತ್ ಅನ್ನೋದು. ಹೌದಕ್ಕ, ಹಂಗ ಮಾಡೋನ್ ತಡಿ. ಬರ್ರಿ ಲಕ್ಷ್ಮಕ್ಕ. ಲಕ್ಷ್ಮಿ, ಸುಮ್ನೆ ಆ ಮನಿ ಕಡೆ ನಾವೆಲ್ಲಾರು ಹೋದ್ರ, ಎಲ್ಲಾರು ಹೋದ್ರಿ ಅಂದ್ರ ಅವ್ರ ಜೀವ ಅಷ್ಟ ಅಲ್ಲ, ನಿಮ್ ಜೀವನ ಆಪತ್ನ್ಯಾಗ ಬರ್ತೈತಿ. ಇಲ್ರಿ, ಮತ್ತೊಂದ್ ಏನಾರ ದಾರಿ ಹುಡುಕ್ಬೇಕಲ್ಲೀಗ. ಅಷ್ಟು ಸರಳ ಹೆಣ್ಣಲ್ಲದ, ಬಾಳ ಬದ್ಮಾಸ್ ಅದಾಳಕಿ. ಸ್ವಲ್ಪ ಯಾಮಾರಿದ್ವಿ ಅಂದ್ರ ಯಾರ್ ಜೀವಕ್ಕಾದ್ರೂ ಅಪಾಯ ಆಗ್ಬೋದು. ಏನ್ ಮಾಡೋನು ರೇಣಿ? ಈ ಗೌಡನ್ ನೋಡಿದ್ರ ಇವನ್ನ ಯಾರು ಕಿಡ್ನಾಪ್ ಮಾಡಿಲ್ಲಲೇ, ತಾನ ಕಿಡ್ನಾಪ್ ಮಾಡಿಸ್ಕೊಂಡಾನ. ಏನೈತೆ ಏನೋ ದೇವ್ರಿಗೆ ಗೊತ್ತ ಪರಕ. ನನಗಂತ್ರು ಒಂದು ತಿಳಿವಲ್ದ.
ಏನದ ಗುಸುಪುಸು ನಿಮ್ದ?
ಏನಿಲ್ರಿ ಗೌಡ್ರ, ನೀವ ಇಲ್ಲಿ ಹೆಂಗ್ ಬಂದ್ರಿ?
ನನ್ನ ಹಣೆ ಬರ ಚಲೋ ಇತ್ತು, ಅದಕ್ ಬಂದಾನಿ.
ಹಣೆ ಬಾರ ಚಲೋ ಇದ್ದಾರಲ್ಲ, ಕೆಟ್ಟವರ ಬರ್ತಾರಿಲ್ಲೇ.
ಹೌದು, ನೀವ್ ಹೆಂಗ್ ಬಂದ್ರಿ?
ನಾವಂದ್ರಿ ಗೌಡ್ರ, ಹೋಗ್ರಿ, ಅದೇನ್ ದೊಡ್ಡದ ಆ ಕುಡ್ಡ ದುರ್ಗ್ಯಾನ ಕಣ್ಣು ತೆಪ್ಪಿಸಿ ಬಂದ್ವಿ. ಹೋಗ ಪರಕ, ಕಣ್ಣ ಕಾಣಂಗಿಲ್ಲ, ಕಣ್ಣು ತೆಪ್ಪಿಸಿ ಏನೇ ಅವನು ಕಣ್ಣ ಮುಂದೆ ಬಂದೇವಿ.
ನೀನ್ ಯಾರ? ಅವತ್ತ ನಮ್ಮ ಮನಿ ಕಿಟಕಿಯಾಗ ಬಗ್ಗಿ ಬಗ್ಗಿ ನೋಡಾಕ್ ಕುಂತಿದ್ದಿಲ್ಲ, ನೀನ ಹೌದಲ್ಲ?
ಬಗ್ಗೆ ನೋಡಕತ್ತಿದ್ರೆ
ನೀನ ನನಗ್ ನೆನಪೈತಿ. ಓಹೋ ಹೋ, ಆಕಿ ನನ್ನ ಹೆಂಡತಿ ಕೂಡ ಕೂಡಿ ನನ್ನ ಕಿಡ್ನಾಪ್ ಮಾಡು ಪ್ಲಾನ್ ಮಾಡಾಕ್ ಕುಂತಿದ್ರೇನ?
ಕಿಡ್ನಾಪ್ ಮಾಡಕ್ ಪ್ಲಾನ್ ನಾವ್ ಮಾಡೇವ್ರೆ? ಅಲ್ರಿ ಗೌಡ್ರೆ, ತಲೆಗೇನ್ ಬುದ್ಧಿ ಇಟ್ಕೊಂಡ್ರೆ ಮತ್ತೇನ್ರಿ ಇಟ್ಕೊಂಡ್ರೆ?
ಯಾಕ ನ್ಯಾಲ್ಗಿ ಬಾಳ್ ಉದ್ದ ಬರಾಕ್ ಕುಂತತಲ್ಲ.
ಮತ್ತೇನ್ರಿ ಗೌಡ್ರೆ, ನಿಮ್ಮನ್ನ ಕಿಡ್ನಾಪ್ ಮಾಡಿ ಇಲ್ಲಿ ಕರ್ಕೊಂಡ್ ಬಂದ್ ಕಟ್ಟೆಕ್ಯಾರ ಅಂತ ಹೇಳಿ ನಮಗ ಮಾಡಾಕ ಉದ್ಯೋಗ ಬಗಸಿ ಇದ್ದಿದ್ದಿಲ್ಲ. ನಿಮ್ಮನ್ನ ಬಿಡಸಾಕ ಎರಡು ಮಂದಿ ಧೈರ್ಯ ಮಾಡಿ ಬಂದೇವ್ ನಾವು. ಅಂತಾದ ಕುತ್ಕೊಂಡು ನಮಗ ಅಪವಾದ ಹೊರಸ್ತಿರಲ್ಲ.
ಆದ್ರೂ ಇಬ್ರು ಬಾರಿ ಡ್ರಾಮಾ ಕಂಪನಿನ ಅದಿರಿ.
ಅಲ್ರಿ ಗೌಡ್ರೆ, ನಾವ್ ಬಿಡ್ರಿ ಡ್ರಾಮಾ ಕಂಪನಿ ಅದೇವಿ, ನೀವ್ ಹೆಂಗ್ ಬಂದ್ರಿ ಅದನ್ನ ಹೇಳ್ರಿ.
ನಾ ಹೆಂಗ ಬಂದ್ ನೀ ಹೇಳಿ ನೋಡ್ರಿ.
ಅಲ್ಲ, ಈ ಗೌಡ್ ಶಾನಿಗೆ ಏಕಾಏಕಿ ಹೊಟ್ಟೆ ನೋವು ಹೆಂಗ್ ಬಂತ? ಮತ್ತ ನನ್ನ ಏನಾರ ಏಮಾರ್ಸಕತ್ತಾಳ ಏನೈತಿ? ಆ ಐದ್ ಮಂದಿ ಗೆಳತಿಯರ್ ಕಟ್ಕೊಂಡ ಏನ ಮಾಡಂಗ್ ಕಾಣಿಸ್ತಾಳೈಕಿ, ನನಗ್ ಯಾಕ ಸಂಶಯ ಐತಿ. ಇರ್ಲಿ. ಈ ದುರ್ಗ್ಯಾನ್ ಕರೆಯ ಕಳ್ಸಿದ್ದೆ, ಇನ್ನೂ ಯಾಕೆ ಬಂದಿಲ್ಲ? ಈಕಿನೂ ಇನ್ನೂ ಬಂದಿಲ್ಲ. ಅವ್ರನ್ನ ನೋಡಿದ್ರ ಗಾಡ್ಯಾಗ ಕುಂದ್ರಸೇನಿ, ನನ್ನ ಮೇಲೆ ಸಂಶಯ ಬರೋಕ್ಕಿಂತ ನಾ ಮೊದ್ಲು ಗಾಡಿ ಹತ್ಬೇಕ.
ಯಾಕೆ ಶಾರದಮ್ಮ ಅರ್ಜೆಂಟ್ ಬಾ ಅಂತ ಹೇಳ್ಕಸಿದ್ದಿಲ್ಲ?
ಕಡೆಗೂ ಬಂದಿಲ್ಲ ನೋಡ. ಆಕಿ ಗೌಡ್ ಶಾನಿಗೆ ಹೊಟ್ಟೆ ನೋವು ಸಾತೈತಿ, ಹುಬ್ಬಳ್ಳಿ ಕರ್ಕೊಂಡು ಹೋಗಂತ ಗಂಟು ಬಿದ್ದಾಳ. ಇದ್ರ ಒಳಗ್ ಮಸಲ ಏನೈತೋ ಗೊತ್ತಿಲ್ಲ. ದುರ್ಗಪ್ಪ, ಯಾವ್ದಕ್ಕೂ ನೀನ ಗೌಡನ್ ಕರ್ಕೊಂಡು ಹೋಗಿ ನಮ್ ಸೀಕ್ರೆಟ್ ಮನ್ಯಾಗ ಕುಂದ್ರ. ಏನಾರ ಅನಾಹುತ ಆತಂದ್ರ ಗೌಡನ್ನ ನೆಲ ಮನೆಗಿಡೋಣ ಮುಚ್ಚಿ.
ಆತ್ ತಗೋ ಶಾರದಮ್ಮ, ನೀ ಹೇಳ್ದಂಗ ಆಗ್ಲಿ.
ಆತ್ ತಗೋ ದುರ್ಗಪ್ಪ, ಗೌಡ್ ಶಾನಿನ ಗಾಡ್ಯಾಗ ಕುಂದ್ರಸೇನಿ, ನನ್ನ ಮೇಲೆ ಸಂಶಯ ಬರಬಾರ್ದವ್ರಿಗೆ. ನಾ ಹೊಕ್ಕೇನೆ, ನಿನ್ ಕೆಲಸ ಮುಗಿಸ.
ಶಾರದಮ್ಮ, ಮತ್ತ ನಿನ್ ಮಗಳ ಸುಮಾನ ಮತ್ ನನಗ್ ಕೊಟ್ಟು ಮದ್ವಿ ಮಾಡ್ತೀವುದಿಲ್ಲ?
ಏನ್ ಮತ್ತೆ? ಈ ದುರ್ಗ್ಯಾ ನನ್ನ ಮಗಳ ಚಪ್ಪಲಿ ಬಿಡು ಜಗದಾಗು ಇಡಾಕ ಲಾಯಕ್ಕಿಲ್ಲ ಅಂತದ ನನ್ನ ಮಗಳ ಮೇಲೆ ಮನಸ್ಸು ಮಾಡ್ಯಾನ. ಇರ್ಲಿ ಇರ್ಲಿ, ಕೆಲಸ ಆಗೋ ಮಟನು ಕತ್ತಿ ಕಾಲು ಹಿಡಿಬೇಕಂತ. ನನ್ನ ಕೆಲಸ ಆಗ್ಲಿ, ಆಮೇಲೆ ಈ ದುರ್ಗ್ಯಾಗ ಒಂದ್ ಗತಿ ಕಾಣಿಸ್ತಾನೆ. ದುರ್ಗಪ್ಪ, ನನಗ ನನ್ನ ಮಗಳನ್ನ ನೀನು ಬಿಟ್ರೆ ನನಗೆ ಯಾರದಾರ? ಇಡೀ ಆಸ್ತಿಗೆಲ್ಲ ನೀವ ಇಬ್ರು ರಾಜಾರಾಣಿ. ತಲೆ ಕೆಡಿಸ್ಕೊಬೇಡ. ನಾ ಹೇಳಿದ ಕೆಲಸ ಕರೆಕ್ಟ್ ಆಗಿ ಇಮಾನ್ದಾರಿಲೆ ಮಾಡಿದಿ, ನನ್ನ ಮಗಳ ನಿನಗ ಕೊಟ್ಟು ಮದುವೆ ಮಾಡ್ತೇನೆ.
ಅಷ್ಟು ಮಾಡಿ ಪುಣ್ಯ ಕೊಟ್ಕೋ ಶಾರದಮ್ಮ, ನಿನ್ನ ಮಗಳ ಮೇಲೆ ನನ್ನ ಪ್ರಾಣನ ಇಟ್ಟೇನಿ.
ಎಲ್ಲ ನಾವ್ ಅನ್ಕೊಂಡಂಗ ಆತಂದ್ರ ನನ್ನ ಮಗಳ ನಿನಗ ಕೊಟ್ಟು ಮದುವೆ ಮಾಡ್ತೇನೆ. ಆತ್ ತಗೋ, ನಾ ಇನ್ ಹೊಕ್ಕೇನಿ.
ನಿನ್ನ ಕೆಲಸ ಆತಂತ ತಿಳ್ಕೊ. ಆದಷ್ಟು ಜಲ್ದಿ ಈ ಗೌಡಗೊಂದ್ ಗತಿ ಕಾಣಿಸ್ಬೇಕು. ನಾನು ನನ್ನ ಸುಮಾನ್ ನಡು ಯಾರು ಬಂದ್ರ ನಾ ಸುಮ್ಮನೆ ಬಿಡುದಿಲ್ಲ.
ಯವ್ವ,
ಐ ನನ್ನ ಬಂಗಾರಿ, ಏನ್ ಚಂದಾಗಿಯ.
ಅವ್ವ ಗೌಡ್ಶಾನಿಯರ ದವಾಖಾನಿಗೆ ಹೋಗ್ತಾರ, ಯಾರು ಇರಂಗಿಲ್ಲ ಬಾ ಅಂತ ಹೇಳಿದ್ಲ, ಅದಕ್ ಬಂದಿದ್ದೆ. ಎಲ್ಲದಾಳ ಅವ್ವ?
ಬರೇ ಅವಂದ ಜಪ ಮಾಡಾಕತ್ತಿ ಅಂದ್ರ ನನ್ನ ಗತಿ ಏನ?
ನಿನ್ನ ಗತಿ ತಗೊಂಡ ನಾ ಏನ್ ಮಾಡ್ಲಿ?
ಏ ಕಳ್ಳಿ, ನನಗ ಗುರ್ತೈತಿ ನಿನಗೂ ನನ್ನ ಮೇಲೆ ಮನಸ್ಸೈತಂತ ಹೇಳಿ ಮುಚ್ಚಿಟ್ಕೊಂತೀಯ ಮನಸ್ನ್ಯಾಗ.
ನನಗೆ ಯಾರ ಮೇಲೂ ಮನಸ್ಸಿಲ್ಲ. ನನ್ನ ಮನಸ್ಸಿನ ತುಂಬಾ ಈ ಮನಿ ಗೌಡನ ತುಂಬೇನ. ಸಣ್ಣಂದಿರ್ತ ಅವನ ನನ್ನ ಗಂಡ ಅಂತ ಹೇಳಿ ಮನಸ್ನ್ಯಾಗ ನಿರ್ಧಾರ ಮಾಡಿಬಿಟ್ಟೆ ನಾನು. ಅವನ್ ಜಗ ಯಾರು ತಗೊಳಕ್ ಸಾಧ್ಯನೇ ಇಲ್ಲ. ಅವ್ವ ನಿನ್ ಕೂಟ ಸಲಗಿಲೆ ಇದ್ದಂಗ ನಾಟಕ ಮಾಡಂದಿದ್ದಕ್ ಸುಮ್ಮನದೇನಿ, ಇಲ್ಲಾಂದ್ರೆ ಇವತ್ತು ತಗದ್ಯಾಡ್ ಬಿಟ್ಟು ಬಿಡ್ತಿದ್ದೆ ನಿನಗ.
ಏ ಬಂಗಾರಿ, ಇತ್ತಾಗ ಹೊಳ್ಳ ನಾಚಿಕೊಂಡು ಅತ್ತಾಗ್ಯಾಕ ಹೊಳ್ಳಿ? ಯವ್ವ ಚಂದುಳು ಚಲಿವಿ ಹುಚ್ಚ ಹಿಡಿಸ್ತೀಯ ನೀನ.
ದುರ್ಗಾ, ನೀನ್ ನೋಡಿದ್ರ ನನಗೂ ಬಹಳ ಇಷ್ಟ. ಆದ್ರ ಏನ್ ಮಾಡ್ಲಿ, ನಾವಿಬ್ರು ಬಡೂರದೇವಿ, ಮದ್ವಿ ಮಾಡ್ಕೊಂಡ್ರ ಏನು ಸುಖ ಇರಂಗಿಲ್ಲ.
ಸುಮಾ, ನೀ ಏನು ತಲೆ ಕೆಡ್ಸ್ಕೊಬೇಡ. ಈಗ ಇಡೀ ಆಸ್ತಿಗೆ ನಿನ್ನ ವಾರಸ್ತಾಳನ್ನ ಮಾಡೇ ಮಾಡ್ತೇನೆ, ನೋಡ್ತೀರ.
ಹೌದಾ?
ಹ್ಞೂ ಸುಮಾ, ನಾ ಏನ್ ಹೇಳ್ತೇನೆ ಅದನ್ನ ಮಾಡೇ ಮಾಡ್ತೇನೆ.
ನನ್ ಬಂಗಾರ, ನಾ ಇನ್ ಹೋಗ್ಲೇ?
ಏ ಬಂಗಾರಿ, ಹೊಕ್ಕೆ ನನ್ ಬೇಡ, ಹೋಗಿ ಬರ್ತೇನಂತನ್ನ.
ಹೋಗಿ ಬರ್ತೇನೆ. ಸಲ್ಗಿ ಕೊಟ್ ನಾಯಿ ತಲೆ ಮೇಲೆ ಇರ್ತಂತ. ಅವಶ್ಯಕತೆ ಮುಗಿದ ಮೇಲೆ ಇವಂದು ಕತಿ ಮುಗಿಸ್ಬೇಕ.
ಏನ್ ಚಂದ ಅಂಗಿ ಹಾಕೊಂಡಾಳಂದಿ, ನನ್ನ ಕಣ್ಣ ಹತ್ತಾವ್ ಬಂಗಾರಿಗೆ. ಈ ಗೌಡಗೊಂದ್ ಕತಿ ಕಾಣ್ಸಬೇಕ್ ನಾನ. ತಡಿ, ಅವ್ರ ದವಾಖಾನಿಗೆ ಹೋಗ್ಲಿ. ಹೊಟ್ಟಿನ ಹೊಟ್ಟಿನ ಒಂದ್ ಚೀರಾಕತ್ತ ದರಿದ್ರದಾಕಿ. ಅವ್ರೆಲ್ಲಾರು ದವಾಖಾನಿಗೆ ಹೋಗಿಂದ ಹೋಗ್ತಾನಿ. ಶಿವನ್ಗೌಡ ಬಾ ದುರ್ಗಪ್ಪ. ಶಿವನಗೌಡ, ಅನಾಹುತ ಆಗೈತಿಪ್ಪ. ಏನ್ ಅನಾಹುತ? ಏನಿಲ್ಲ ಶಿವನಗೌಡ, ನಿನ್ ಹೆಂಡ್ತಿ, ನನ್ ಹೆಂಡ್ತಿ ಆಕಿ ಹಿಂದ ದೊಡ್ಡ ಗ್ಯಾಂಗ್ ಐತಿ. ನಿನ್ನ ಕತಿ ಮುಗ್ಸಾಕ ಸುಪಾರಿ ಕೊಟ್ಟಾಳ. ಸುಪಾರಿ ಕೊಟ್ಟಾಳ ಆಕ್ಯ? ಹೊಗ ಹುಚ್ಚ. ಲೇ ಗೌಡ, ನನಗೂ ಫಸ್ಟ್ ಕೇಳಿದಾಗ ನೆಂಬಕ್ ಆಗಿದ್ದಿಲ್ಲ. ಅದ ಮಾತ್ರ ಹಕ್ಕಿಕತ್ತ ಇದೈತಿ. ಅಕ್ಕಂದು ಮಾವಂದು ಅದಂಗ ನಿನ್ ಗತಿ ಆಗ್ಬಾರ್ದ್ಲಿ. ನನ್ನ ಜೀವದ ಗೆಳೆಯ ಅಂತ ಹೇಳಾಕುಂತೇನಿ. ಬಾ ಜಲ್ದಿ ಹೋಗೋಣ ತಪ್ಪಿಸ್ಕೊಂಡ. ಯಪ್ಪ, ನಾ ಅದೇನ್ ಧೈರ್ಯ ಮಾಡ್ಕೊ, ಸುಮ್ನಿರ. ಶಿವನ್ಗೌಡ, ನನ್ನ ಕಡೆ ಟೈಮ್ ಇಲ್ಲ, ನಿನ್ನ ಕಾಲ್ ಮುಗಿತೀನಪ್ಪ, ದೌಡ್ ಮಾಡಿ ಇಲ್ಲಿಂದ ಹೋಗೋಣ ಬಾ. ಅಲ್ಲ, ಅವ್ರ ಏನೋ ಹೊಟ್ಟಿ ನೋವು ಅಂತ ಹೇಳಿ ದವಾಖಾನಿಗೆ ಹೋಗ್ಯಾರಲ್ಲ. ಎಲ್ಲಾ ಸುಳ್ಳ, ಶಾರದಮ್ಮನ ಕರ್ಕೊಂಡು ಹೋಗ್ಯಾರ ಕೂಡ ಹಾಕಾಕ. ಶಿವಪ್ಪ ಗೌಡ, ನೀ ಬರಂಗಿಲ್ಲ ಅಂದ್ರ ಅಕ್ಕನ ಮೇಲೆ ಆಣೆ ಐತಿ. ನನ್ನ ಜೀವ ಒತ್ತಿ ಇಟ್ಟಾದ್ರೂ ನಿನ್ನ ನಾ ಕಾಪಾಡ್ತೀನಿ ಇವತ್ತು. ಬಾ ದೌಡ್ ಹೋಗುಣ. ಅಲ್ಲ, ಅದು ಅದು ಇಲ್ಲ ಇದು ಇಲ್ಲ, ನಮ್ ಜೀವದ ಗೆಳೆಯ, ಬಾ ಹೋಗುಣ. ನನ್ನ ಮೇಲೆ ನಂಬಿಕೆ ಇಲ್ಲ ಹಂಗಲ್ಲ ದುರ್ಗಪ್ಪ. ಹೋಲ್ ಬಿಡು, ನಿನ್ ಜೊತೆ ನಾ ಬಂದ್ರೆ ಸಮಾಧಾನ ಆಕೇತಿಲ್ಲ, ನಡಿ ಹೋಗುಣ. ನನ್ ಜೊತೆ ಬಂದ್ರಲ್ಲ, ನಿನ್ನ ಜೀವ ಹೋತಂದ್ರ ನನಗೆ ಸಮಾಧಾನ ಆಕತಿ. ನೀ ಇಲ್ಲಂದ್ರ ನನ್ ಸುಮಾ ನನಗ್ ಸಿಗ್ತಾಳ. ನಡಿ ಹೋಗುಣ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.